ಮಗಳೇ ಶುಭಪ್ರಭಾ, ಏನಾಯ್ತಮ್ಮ ನಿನ್ಗೆ? ಮಗಳೇ, ಏನಾಯ್ತಮ್ಮ ನಿನ್ಗೆ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ.
ಗಾಬರಿ ಆಗ್ಬೇಡಿ, ನಾನು ಏನಿಲ್ಲ, ಸ್ವಲ್ಪ ಸುಸ್ತಾಗಿ ಮಲ್ಕೊಂಡಿದ್ದೆ ಅಷ್ಟೇ.
ಇವತ್ತು ನೋಡ್ರಿ, ನಾನು ನನ್ನ ಮಗಳು ಸ್ವಲ್ಪ ನನ್ನ ಮಗಳ ಜೊತೆ ಆಟ ಆಡ್ಬೇಕಂತ ಕಸ ಇಲ್ಲಿ ಕೂತೀನಿ. ನನ್ನ ಮಗಳು ಮಕ್ಕೋತಾ ಮಲ್ಗಿಸ್ಬೇಕಂದ್ರೆ ಆಕಿ ಮಕ್ಕೊಳಲಾಗ, ನನಗೂ ಮಕ್ಕೋಕ್ ಬಿಡೋಳು, ತಾನು ಮಕ್ಕೊಳಲಾಗ ಆಟ ಆಡತ್ತಾಳ. ಅದ್ರ ಸಂಬಂಧ ಆಕಿ ಜೋಡಿ ನಾನು ಒಂದು ಸ್ವಲ್ಪ ಆಟ ಆಡ್ಬೇಕನ್ನೋ ಸಂಬಂಧ ಇದು ಮಾಡ್ಕೋತ ಇದು ವಿಡಿಯೋ ಮಾಡ್ಬೇಕಂತ ಮಾಡೀನಿ. ನೋಡ್ರಿ ಆಕಿ ಹೆಂಗೆ ಆಟ ಮಾಡಕತ್ತಾಳ. Shweta all in one vlog ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆದ ನಿಮ್ಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ. ಪ್ಲೀಸ್ sabscribe ಮಾಡ್ಕೊಂಡು ನೋಡಿರಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಯಾರೂ ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗಬೇಡ್ರಿ. ನನ್ನ ಮಗಳ ಜೊತೆ ಸ್ವಲ್ಪ ಆಟ ಆಡ್ಬೇಕನ್ನೋ ಸಂಬಂಧ ನಾನು ಈ ವಿಡಿಯೋ ಮಾಡಾಕತ್ತೀನಿ. ಮಕ್ಕಳ ಜೊತೆ ಆಟ ಆಡೋದು ನೋಡ್ರಿ, ಇದು ನನ್ನ ಮಗಳ ಜೋಡಿ ಒಂದು ಸ್ವಲ್ಪನೇ ಇದು ಮಕ್ಕೋಬೇಕಂದ್ರೆ ನನಗೆ ನಿದ್ದೆ ಬರತ್ತೆ. ಮಕ್ಕೋಬೇಕಂದ್ರೆ ಆಕಿ ಒಟ್ಟ ಮಲಗಿಸ್ಕೊಡೋಲಾಗ್ಯಾಳ. ಹೆಂಗೆ ಆಟ ಆಡತ್ತಾಳ ನೋಡ್ರಿ ಆಕಿಗೆ.
ಎಲ್ಲ ನೆನಪು ಅಪ್ಪ.
ತಾನು ಮಕ್ಕೊಳ್ಳೋಳು, ನನಗೂ ಮಕ್ಕೋಗಳವಳು.
ನಿಮ್ಮನ್ನ ಯಾವಾಗ ನೋಡ್ತೀನಿ, ಯಾವಾಗ ಭೇಟಿ ಮಾಡ್ತೀನಿ ಅಂತ ನನ್ನ ಜೀವ ತುಂಬಾ ಎಳಿತಾ ಇತ್ತು.
ಏ ಶಿ.
ಈ ಫೋಟೋದಲ್ಲಿ ಇರೋರೇನಾದ್ರು ನೋಡಿದೀರಾ?
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ sabscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ.
ಯಾರೋ ಅನಾಥೆ ಅಂತ ಯಾಕೆ ಹೇಳ್ಕೊಂಡು
ಚಿನ್ನಿ ಉಮ್ಮ ಮಾಡು. ಉಮ್ಮ ಚಿನ್ನಿ ಉಮ್ಮ ಮಾಡೆ. ಉಮ್ಮ. ನೀವು ವಿಡಿಯೋದಾಗ ಬರ್ತೀಮ್ಮ? ಏಯ್ ಹಾಯ್ ಹಾಯ್ ಚಿನ್ನಿ. ಉಮ್ಮ ಮಾಡು, ಉಮ್ಮ ಮಾಡು.
ಅವಶ್ಯಕತೆ ಇದ್ದಾಗ ನಾನು
ಅಜ್ಜಿ ಕಳ್ಸನ್ಲಿ, ಅಜ್ಜಿ ಕಳ್ಸನ್. ಉಮ್ಮ ಮಾಡು, ಉಮ್ಮ ಮಾಡು, ಅಜ್ಜಿ ಕಳ್ಸನಂತ
ಹೋಗ್ಲಿ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ, ಯಾರನ್ನ ಭೇಟಿ ಮಾಡ್ತಾ ಇದ್ದೀನಿ ಅಂತ ನನ್ನ ಡ್ರೈವರ್ ಕೂಡ ಮನೇಲಿ ಹೇಳೋ ಅವಕಾಶ ಇರುತ್ತೆ.
ಮಾಡು. ನಂಗೆ ಉಮ್ಮ ಮಾಡ, ನಂಗೆ ಉಮ್ಮ ಮಾಡ.
ಅದಕ್ಕಿಂತ ಬೆಟರ್.
ನಂಗೆ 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 ಉಮ್ಮ ಮಾಡು. ಈ ಕಡೆ ಈ ಕಡೆ,
ಆಟೋ ಮಾತ್ರ ಕಾಣಿಸ್ತಿಲ್ವಲ್ಲ,
ಇಲ್ಲಿ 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 ಉಮ್ಮ ಮಾಡು.
ಬೇರೆ ದಾರಿ ಇಲ್ಲ.
ಇಲ್ಲಿ ಮಾಡೆ ಜಾಣ.
ಇಷ್ಟೊತ್ತು ಮುಖ ಕಾಣಿಸ್ತಾ ಇದ್ಲು, ಈ ಕಡೆ ತಿರುಗಿದ ತಕ್ಷಣ
ಮಾ. ಏಯ್ ಆ ಉಮ್ಮ ಉಮ್ಮ ಕೂದಲ ಬೇಡ, ಕೂದಲ ಜಗ್ಬೇಡ. ಉಮ್ಮ ಉಮ್ಮ. ಆ ಆ ಓ ಉಮ್ಮ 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 ಉಮ್ಮ
ಚೆನ್ನಾಗಿರ್ತಾ ಇದ್ಲು. ಇವಾಗ ಅವಳು ಯಾವ ಕಡೆ ಹೋದ್ಲೋ ಏನೋ.
ಉಮ್ಮ ಮಾಡು.
ಹುಡುಕಾಡ್ತೀನಿ.
ಏ ಅದೆಲ್ಲ ಜಗ್ಬಾರ್ದು.
ಈ ಕಡೆ ಏನಾದರೂ ಹೋದ್ಲಾ?
ಇಲ್ಲಮ್ಮ, ನಾ ಮಾಡಲಿ, ಉಮ್ಮ ಮಾಡಲಿ. ನೀ ಮಾಡು.
ಅಪ್ಪಿ ಚೋಚ ಮಾಡ, ನಂಗೆ ಚೋಚ ಮಾಡ, ನಂಗೆ ಚೋಚ ಮಾಡ, ಲಾಲಿ ಲಾಲಿ ಮಾಡು. ಹ್ಞೂ ಲಾಲಿ ಮಾಡು, ಲಾಲಿ ಹಾಂ ಲಾಲಿ ಲಾಲಿ ಇಲ್ಲಿ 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 ಮಾಡಿ ಇಲ್ಲಿ ಲಾಲಿ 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 ಚೋ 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 ಮಾಡು. ಚೋ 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 ಚೋ. ಏಯ್ ಪುನಃ ತಿನ್ಬೇಡ.
ರಿಯಲಿ ಗ್ರೇಟ್ ಕಣೆ. ಪಾಪ ನಿನ್ಗೋಸ್ಕರ ಅವ್ರು ಎಷ್ಟು ಹೆಲ್ಪ್ ಮಾಡ್ತಿದ್ದಾರೆ. ಇವತ್ತಂತೂ ಅವನಿಲ್ಲ ಅಂದಿದ್ರೆ ತುಂಬಾ ಕಷ್ಟ ಆಗಿರೋದು. ಓ, ಅಮ್ಮ ಪದೇ ಪದೇ ಹೇಳ್ತಾನೆ ಇದ್ರು ಉಪವಾಸ ಮಾಡಬೇಡ ಅಂತ.
ಅಮ್ಮ ಡಿಗ್ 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 ಡಿಗ್
ಅಪ್ಪನ ಹುಟ್ಟಿದಬ್ಬ ಅಂತ ಉಪವಾಸ ಮಾಡಿದೆ. ಈಗ ನೋಡಿದ್ರೆ ತಲೆ ಸುತ್ತಾ ಇದೆ. ಅಪ್ಪನ ಭೇಟಿ ಆಗೋವರೆಗೂ ತಲೆ ಸುತ್ತಿ ಬೀಳದೆ ಇದ್ರೆ
ಡಿಗ್ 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 ಡಿಗ್ಗಾಕಮ್ಮ ಡಿಗ್ಗ ಡಿಗ್ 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 ಡಿಗ್ಗಾಕ ಡಿಗ್ಗಾಕ ಡಿಗ್ಗಾಕ. ಸಾಕು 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 ಸಾಕು.
ಹೌದೇ, ಇವತ್ತಂತೂ ಅವನಿಲ್ಲ ಅಂದಿದ್ರೆ ನನಗೆ ತುಂಬಾ ಕಷ್ಟ ಆಗಿರೋದು.
ಹಾಯ್ ಹಾಯ್ ಅಂದ್ರೆ ಅಲ್ಲಿ ಮಾಡ್ತಾನೆ. ಹಾಯ್ ಅಂದ್ರೆ ಅಲ್ಲಿ ಮಾಡುದು. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಲ್ಲ. ಹಾಯ್ ನೋಡ್ರಲ್ಲ ನನ್ನ ಮಗಳು ಹಾಯ್ ಮಾಡತ್ತಾಳೆ. ಹಾಯ್ ಅತ್ತ ಹಾಯ್ ಹಾಯ್ ಬಂಗಾರು. ಏ ಬೆಳ್ಳಿ ಬೆಳ್ಳಿ ಹಂಬ ಎಲ್ಲೈತಿ? ಹಂಬ ಹಂಬ ಎಲ್ಲೈತವ? ಹಂಬ ಎಲ್ಲೈತಿ? ಹಂಬ ಕರಿ, ಹಂಬ ಕರಿ. ಏನು ಲಕ್ ಹೊಡಿದು, ಲಕ್ ಹೊಡ್ಯಾಕತಿ? ಕೂದ್ಲ ಬಿಡಪ್ಪಿ. ಮತ್ತೆ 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 ಡಿಗ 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 ಅಕ್ಕಲೆ ಅಕ್ಕಲೆ ಮಾಡು, ಅಕ್ಕಲೆ ಅವಕ್ ಮಾಡು, ಅವಕ್ ಅವಕ್ ಮಾಡು. ಮುಚ್ಕೋ, ಎಡ ಕಡೆ ಮುಚ್ಕೋ, ಎಡ ಕಡೆ ಮುಚ್ಕೋ, ಎಡ ಕಡೆ ಮುಚ್ಕೋ. ಅಕ್ಕಲೆ ಬೀಳ್ತಿಲೇ ಬೀಳ್ತೀಯ. ಅವಕ್ ಮಾಡು, ಅವಕ್. ಇಲ್ಲ ನಾ ಮಾಡಿದ್ರು.
ಆ ಆಕ್ ನೀ ಮಾಡು.
ಪ್ರಭಾ ತಲೆ ಸುತ್ತಿ ಬಿದ್ದೋದ್ಲ, ಈಗ ಎಲ್ಲಿದ್ದಾಳಮ್ಮ?
ಆ ಕಲೆ ಎಂದಾಕಿ ಚಿನ್ನಿ.
ಕ್ಷೇಮವಾಗೇ ಇದ್ದಾಳಮ್ಮ.
ಆಕ್ ಹಲೋ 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 ಹಲೋ
ಇವಾಗ ಅವಳನ್ನ ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಇವಾಗ ಅವ್ರ ಮನೇಲಿ ಯಾರು ಇಲ್ಲ.
ಹಲೋ ಮಾಡು. ಹಲೋ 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 ಹೆಂಗೆ ಮಾಡೋದು?
ಒಂದ್ ಕೆಲ್ಸ ಮಾಡು, ನಾನಿರೋ ಅಡ್ರೆಸ್ಸಿಗೆ ಕರ್ಕೊಂಡ್ ಬಾ.
ಹಲೋ ಹೆಂಗೆ ಮಾಡೋದು? ಹಲೋ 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 ಮಾಡು. ಹಲೋ
ಡಾಕ್ಟರ್ನ ಇಲ್ಲಿ ಕರೆಸ್ತೀನಮ್ಮ.
ಅಷ್ಟಕ್ಕೂ ನೀವು ಯಾರು ಅಂತ ಹೇಳ್ಲಿಲ್ಲ.
ಹಲೋ ಮಾಡಮ್ಮ. ಹಲೋ
ಹಾಗ? ಸರಿ ರೀ, ನಿಮ್ಮ ಹತ್ರನೇ ಕರ್ಕೊಂಡು ಬರ್ತೀನಿ.
ಹಲೋ ಹಿಂಗೆ ಇಲ್ಲಿ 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 ಇಲ್ಲಿ. ಹಲೋ
ನೀವು ಅಡ್ರೆಸ್ ಹೇಳ್ತೀರಾ?
ಹಲೋ ಹಾಯ್ ಸಾಕು ಇಲ್ಲಿ. ಹಾಂ ಹಲೋ
ಓಕೆ, ಸರಿ ರೀ, ಇವಾಗ ನಿಮ್ಮ ಹತ್ರನೇ ಬರ್ತೀವಿ.
ಹಲೋ ಹಾಲು ಹಾಲವ ಹಾಲು ಮಾಡು.
ಅಣ್ಣ, ಬೇಡ, ಪೂರ್ಣಪ್ರಜ್ಞ ಹತ್ರ ಕರ್ಕೊಂಡು ಹೋಗಿ.
ಹಾಲವ ಹಾಲು ಮಾಡು. ಹಾಲವ ಹಾಲು ಮಾಡು. ಆ ಹೆಂಗಪ್ಪಿ ಚಿನ್ನಿ? ಸರಿ, ಅದು ಬಿಡು, ಅದು ಬಿಡಮ್ಮ. ಹಾಂ, ತಲೆ ಮೇಲೆ ಬಿದ್ದಿ ಬಾ.
ಸಡನ್
ಹ್ಞೂ, ನಮ್ಮ ಕೊಲಿ, ನಮ್ಮ ತಿನ್ನುವ ಹೋಗು.
ಮೇಡಮ್.
ಏನಿದು?
ಓಯ್ ಓಯ್, ಛೀ, ಹಂಗೆಲ್ಲ ಮಾಡಬಾರ್ದಮ್ಮ.
ಯಾರಯ್ಯ ನೀನು? ನಮ್ಮನೆ ಮುಂದೆ ಕೂಗ್ತಾ ಇದ್ಯಾ?
ನಮಸ್ಕಾರ ಮೇಡಮ್.
ಛೀ, ಹೊಡಿತೀನಿ,
ಮಾತ್ರೆಗಳು ಬುಕ್ ಮಾಡಿದ್ದೀನಮ್ಮ, ಆದ್ರೆ ಒಡವೆ ತಗೊಂಡು.
ಬಡಿತೀನಿ.
ಹಾಗಾ, ಸರಿ.
ಬಾ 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 ಬಾ.
ಏನಯ್ಯ ಇದು? ಅಯ್ಯೋ, ನನ್ನ ಫೋನ್, ಬಂಗಾರದಂತ ಫೋನ್ನ ಕೆಳಗೆ ಬೀಳಿಸ್ಬಿಟ್ಟಿಯಲ್ಲ, ಎಂತ ಕೆಲಸ ಮಾಡ್ದೆ. ಅಯ್ಯಯ್ಯಯ್ಯೋ, ಅಯ್ಯೋ, ಫೋನ್ ಪೂರ್ತಿ ಮುರಿದೋಯ್ತು.
ಡಿಗ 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 ಡಿಗ.
ಸರಿ ಸರಿ, ಹೋಗಿ ಪಾರ್ಸಲ್ ತಗೊಂಡ್ ಬಾ, ಹೋಗು.
ಇಲ್ಲಿ ಬಂತ ಸಂಗಯ್ಯ, ಇಲ್ಲಿ ಬಂತ ಮಮ್ಮ. ಹಾಲು ತುಪ್ಪ ಮಾಡೋಣ. ಮಮ್ಮ ಶಾರು ಹಾಲು ತುಪ್ಪ ಮೊಸರು, ನೀ ಉಂಡ ನಾ ಉಂಡ ಪಪ್ಪ ಉಂಡ ಅಜ್ಜಿ ಉಂಡ ಎಲ್ಲಾರು ಉಂಡ.
ಯಾವಾಗ್ಲೂ ದುಃಖ ತುಂಬಿರೋ ನಮ್ಮಪ್ಪನ ಮುಖದಲ್ಲಿ ತಾತ ಅನ್ನೋದಕ್ಕಿಂತ ಆನಂದದ ಬೆಳಕನ್ನ ತುಂಬಿದ್ರಂತೆ. ನಿಜಾನ? ಇಷ್ಟಕ್ಕೇನಾ?
ಇಲ್ಲಿ ಬಂತ ಸಂಗಯ್ಯ, ಇಲ್ಲಿ ಬಂತ ಸಂಗಯ್ಯ, ಇಲ್ಲಿ ಬಂತ ಸಂಗಯ್ಯ,
ಹಾಗಿದ್ರೆ ನಾನ್ ಕೂಡ ನಿಮಗ್ thanks ಹೇಳ್ಬೇಕು. ನನ್ ಥ್ಯಾಂಕ್ಸಾ? ಯಾಕೆ?
ಇಲ್ಲಿ ಬಂತ ಸಂಗಯ್ಯ.
ನೀವು ತಲೆ ತಿರುಗಿ ಬಿದ್ದಿದ್ದಕ್ಕೆ ಅಲ್ವಾ?
ನೀ ಮಾಡು, ನೀ ಮಾಡು, ನೀ ಮಾಡು,
ನನ್ ಮುಖದಲ್ಲಿ ಡಾಕ್ಟರ್ ಸಿಕ್ಕಿದ್ದು.
ನೀ ಮಾಡು, ನೀ ಮಾಡು, ನೀ ಮಾಡು, ನೀ ಮಾಡು. ನಮ್ಮ ಶಾರು ತುಪ್ಪ ಹಾಲು ಮೊಸರು, ನೀ ಉಂಡ ಪಪ್ಪ ಉಂಡ ನಾ ಉಂಡ ಅಜ್ಜಿ ಉಂಡ ಎಲ್ಲಾರು ಉಂಡ. ಇಲ್ಲಿ ಬಂತ ಸಂಗಯ್ಯ, ಇಲ್ಲಿ ಬಂತ ಸಂಗಯ್ಯ.
ಅತ್ತ ಅತ್ತ ಹೋಳ್ಗಿ, ತುಪ್ಪ, ಹಾಲು, ಶಾರು, ಮಮ್ಮ, ನೀ ಉಂಡ, ನಾ ಉಂಡ, ಪಪ್ಪ ಉಂಡ, ಅಜ್ಜಿ ಉಂಡ, ಅನಾರು ಉಂಡ. ಇಲ್ಲಿ ಬಂತ ಸಂಗಯ್ಯ, ಇಲ್ಲಿ ಬಂತ ಸಂಗಯ್ಯ.
ಮತ್ತು ಆಯುರ್ವೇದ ಒಣಪೊಗೆಯನ್ನು
ಸಾಕು, ವಿಡಿಯೋ ಬಂದ್ ಮಾಡೋಣ. ಬಾಯ್, ಹಾಯ್ ಮಾಡು, ಬಾಯ್ ಮಾಡಲ್ಲಿ, ಹಾಯ್ ಮಾಡು, ಹಾಯ್ ಮಾಡೋರು,
ಖಾದಿ ತ್ವಚೆ. ನೀಡುತ್ತೆ ಪರಿವಾರಕ್ಕೆ ಖುಷಿ.
ಹಾಯ್ ಮಾಡು, ಹಾಯ್.
ಹೇಳಿ ಹೇಳಿ ಸಾಕಾಯ್ತು. ಏನಾಯ್ತು?